ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಬಿ ಬಿ ಎಲ್ನ ಫೈನಲ್ ಮ್ಯಾಚ್ ಹೈಲೈಟ್ಸ್ಗೆ ಸ್ವಾಗತ. ಇವತ್ತು ಬಿ ಬಿ ಎಲ್ನಲ್ಲಿ Sydney Sixers versus Perth Scorchers final match ನಡೀತು. ಪರ್ತ್ ಸ್ಕಾಚರ್ಸ್ ಅವರು ಆರು ವಿಕೆಟಿಂದ ಗೆದ್ದು ಈ ಮ್ಯಾಚನ್ನು ಗೆದ್ದು ಟೂರ್ನಿಮೆಂಟನ್ನು ಕೂಡ ವಿನ್ ಆದರು. ಇನ್ನು ಪರ್ತ್ ಸ್ಕಾಚರ್ನ ಇದು ಆರನೇ ಟೈಟಲ್ ಕೂಡ ಆಗಿದೆ ಬಿ ಬಿ ಎಲ್ ಹಿಸ್ಟ್ರಿಲಿ. ಇದು ಹದಿನೈದನೇ ಸೀಸನ್ನು. ಹಾಗೆ ಪರ್ತ್ ಸ್ಕಾಚರ್ಸ್ ಅವರು ಆರು ಸಲ, ಸಿಡ್ನಿ ಸಿಕ್ಸರ್ಸ್ ಅವರು ಮೂರು ಸಲ, ಬ್ರಿಸ್ಬೇನ್ ಹೀಟ್ ಎರಡು ಸಲ ಗೆದ್ದಿದ್ದಾರೆ. ಹಾಗೆ ಹೋಬರ್ಟ್ ಹರಿಕೇನ್ಸ್ ಒಂದು ಸಲ, ಮೆಲ್ಬರ್ನ್ ರೆನಿಗೇಡ್ಸ್ ಅವರು ಒಂದು ಸಲ, ಅಡಿಲೈಡ್ ಸ್ಟ್ರೈಕರ್ಸ್ ಅವರು ಒಂದು ಸಲ, ಸಿಡ್ನಿ ಥಂಡರ್ಸ್ ಅವರು ಒಂದು ಸಲ ಗೆದ್ದಿದ್ದಾರೆ. ಇನ್ನು ಮೆಲ್ಬರ್ನ್ ಸ್ಟಾರ್ಸ್ ಅವರು ಯಾವುದೇ ಟೈಟಲ್ನ ಗೆದ್ದಿಲ್ಲ. ಇನ್ನು ಮ್ಯಾಚ್ ಹೈಲೈಟ್ಸ್ ನೋಡೋಕೆ ಹೋದರೆ ಇದು ಪರ್ತ್ಗೆ ಒಂದು ಡಬಲ್ ಆಪರ್ಚುನಿಟಿ ಸಿಕ್ತು ಸ್ಟಾರ್ಟಿಂಗಲ್ಲಿ, ಯಾಕಂದರೆ ಇದು ಹೋಮ್ ಗ್ರೌಂಡು ಕೂಡ ಆಗಿತ್ತು. ಹಾಗೆ ಟಾಸ್ ವಿನ್ ಆಗಿ ಅವರು ಚೇಸಿಂಗ್ ಕೂಡ ಆಯ್ಕೆ ಮಾಡಿಕೊಂಡ್ರು. ಇನ್ನು ಫಸ್ಟ್ ಬ್ಯಾಟಿಂಗ್ ಬಂದ ಸಿಡ್ನಿ ಸಿಕ್ಸರ್ಸ್ ಅವರು ಇಪ್ಪತ್ತು ಓವರ್ಗಳಲ್ಲಿ ಕೇವಲ ನೂರ ಮೂವತ್ತೆರಡು ರನ್ನಿಗೆ ಆಲ್ಔಟ್ ಆದರು. ಯಾರಿಂದನೂ ಅಷ್ಟೊಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಬಂದಿಲ್ಲ. ಸ್ಟೀವನ್ ಸ್ಮಿತ್ ಇಪ್ಪತ್ನಾಲ್ಕು ಹೊಡೆದ್ರು, ಜೋಶ್ ಫಿಲಿಪೆ ಇಪ್ಪತ್ನಾಲ್ಕು ಹೊಡೆದ್ರು, ಮೊಯ್ಸಿಸ್ ಹೆನ್ರಿಕ್ಸ್ ಕ್ಯಾಪ್ಟನ್ ಇಪ್ಪತ್ನಾಲ್ಕು ಹೊಡೆದ್ರು. ಅದು ಬಿಟ್ಟರೆ ಬೇರೆ ಯಾರಿಂದನೂ ಉತ್ತಮವಾದ ಬಾಲ್ ಬ್ಯಾಟಿಂಗ್ ಪ್ರದರ್ಶನ ಬಂದಿಲ್ಲ. ಇನ್ನು ಬಾಲಿಂಗ್ನಲ್ಲಿ ಪರ್ತ್ ಸ್ಕಾಚರ್ಸ್ ಪರ ಜಿಲ್ಲಿ ರಿಚರ್ಡ್ಸನ್ ನಾಲ್ಕು ಓವರಿಗೆ ಮೂವತ್ತೆರಡು ಮೂರು ವಿಕೆಟ್, ಹಾಗೆ ಮಹೈಲ್ ಬ್ರ್ಯಾಡ್ಮನ್ ಅವರು ನಾಲ್ಕು ಓವರಿಗೆ ಇಪ್ಪತ್ತೊಂಬತ್ತು ರನ್ ಕೊಟ್ಟು ಎರಡು ವಿಕೆಟ್ ಪಡ್ಕೊಂಡ್ರು. ಇನ್ನು ಡೇವಿಡ್ ಪೇನೆ ಅವರು ನಾಲ್ಕು ಓವರಿಗೆ ಹದಿನೆಂಟು ರನ್ ಕೊಟ್ಟು ಮೂರು ವಿಕೆಟ್ ಪಡ್ಕೊಂಡ್ರು. ಇದಕ್ಕೆ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ದೊರೀತು. ಇನ್ನು ಚೇಸಿಂಗ್ ಬೆನ್ನತ್ತಿದಾಗ ಸ್ವಲ್ಪ ಮಳೆನೂ ಬಂತು, ಆದರೆ ಪರ್ತ್ ಸ್ಕಾಚರ್ಸ್ ಅವರು ತುಂಬ ಆರಾಮದಾಯಕವಾಗಿ ಈ ಪಂದ್ಯವನ್ನು ಗೆದ್ದರು ಅಂತ ಹೇಳ್ಬೋದು. ಹದಿನೇಳು ಪಾಯಿಂಟ್ ಮೂರು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳ್ಕೊಂಡು ನೂರ ಮೂವತ್ತ್ಮೂರು ರನ್ ಹೊಡೆದು ಹಾಗೆ ಪಂದ್ಯವನ್ನು ಆರು ವಿಕೆಟಿಂದ ಗೆದ್ದರು. ಇನ್ನು ಓಪನರ್ಸ್ ಆದ ಮಿಚೆಲ್ ಮಾರ್ಷ್ ಅವರು ನಲವತ್ನಾಲ್ಕು ರನ್ ಹೊಡೆದ್ರು, ಫಿನ್ ಅಲೆನ್ ಅವರು ಮೂವತ್ತಾರು, ಹಾಗೆ ಜೋಶ್ ಇಂಗ್ಲೀಷ್ ಅವರು ಕ್ಯಾಪ್ಟನ್ not out ಆಗದೆ ಇಪ್ಪತ್ತಾರು ಬಾಲಿಗೆ ಇಪ್ಪತ್ತೊಂಬತ್ತು ರನ್ ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ಸಿಡ್ನಿ ಸಿಕ್ಸರ್ಸ್ ಪರ ಸೀನ್ ಅಬ್ಬಾಟ್ ಅವರು ಎರಡು ವಿಕೆಟ್, ಮಿಚೆಲ್ ಸ್ಟಾರ್ಕ್ ಹಾಗೂ ಜಾಕ್ ಎಡ್ವರ್ಡ್ಸ್ ಅವರು ತಲಾ ಒಂದು ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು player of the match David Payne ಅವರಿಗೆ ಸಿಕ್ತು. ಹಾಗೂ ಪ್ಲೇಯರ್ ಆಫ್ the series ಬಂದುಬಿಟ್ಟು ಮೆಲ್ಬರ್ನ್ ಸ್ಟಾರ್ಸ್ನ ಪ್ಲೇಯರ್ ಆದ ಸ್ಯಾಮ್ ಹಾರ್ಪರ್ ಇವರಿಗೆ ಸಿಕ್ತು. ಇವರು ಹನ್ನೊಂದು ಮ್ಯಾಚಲ್ಲಿ ಹತ್ತು ಇನ್ನಿಂಗ್ಸ್ ಆಡಿ ಮುನ್ನೂರ ಎಂಬತ್ತೊಂದು ರನ್ ಹೊಡೆದಿದ್ರು. ಇವರು ಮೆಲ್ಬರ್ನ್ ಸ್ಟಾರ್ಸ್ ಪರ ಆಡ್ತಿದ್ರು. ಇವರು ವಿಕೆಟ್ ಕೀಪರ್ ಆಗಿ ವಿಕೆಟ್ ಕೀಪರ್ ಕೂಡ ಆಗಿದ್ದಾರೆ. ಸೊ ಅವರು ಈ ಪರ್ಫಾರ್ಮೆನ್ಸ್ಗೆ ಅವರಿಗೆ ಪ್ಲೇಯರ್ ಆಫ್ the series ಕೂಡ ಸಿಕ್ತು ಅಂತ ಹೇಳ್ಬೋದು. ಇನ್ನು ಈ ಟೂರ್ನಿಮೆಂಟಲ್ಲಿ ಸಿಡ್ನಿ ಸಿಕ್ಸರ್ಸ್ ವಿರುದ್ಧ ಮೊದಲು ಎರಡು ಸಲ ಮ್ಯಾಚ್ ಆಗಿತ್ತು. ಅದರ ಎರಡರಲ್ಲೂ ಪರ್ತ್ ಸ್ಕಾಚರ್ಸ್ ಅವರೇ ವಿನ್ ಆಗಿದ್ದರು. ಗ್ರೂಪ್ ಸ್ಟೇಜಲ್ಲಿ ಒಂದು ಸಲ ವಿನ್ ಆಗಿದ್ದರು. ಹಾಗೆ ಕ್ವಾಲಿಫೈಯರ್ ಒನ್ನಲ್ಲಿ ಕ್ವಾಲಿಫೈಯರಲ್ಲೂ ಕೂಡ ವಿನ್ ಆಗಿ ಫೈನಲಿಗೆ ಡೈರೆಕ್ಟಾಗಿ ಬಂದಿದ್ದರು. ಫೈನಲಲ್ಲಿ ಕೂಡ ವಿನ್ ಆದರು. ಹಾಗೆ ತ್ರೀ ಜೀರೋ ಒಂದು ಸಿಡ್ನಿ ಸಿಕ್ಸರ್ ವಿರುದ್ಧ ಅಂತರ ಕಾಯ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಪರ್ತ್ ಸ್ಕಾಚರ್ಸ್ ಅವರು ಹತ್ತು ಮ್ಯಾಚಿಗೆ ಏಳು ಮ್ಯಾಚ್ ವಿನ್ ಆಗಿ ಟಾಪಲ್ಲಿ ಇದ್ದು ಕೂಡ ಇದ್ದರು ಪಾಯಿಂಟ್ಸ್ ಟೇಬಲಲ್ಲಿ. ಹಾಗೆ ಸಿಡ್ನಿ ಸಿಕ್ಸರ್ಸ್ ಅವರು ಹತ್ತು ಮ್ಯಾಚಿಗೆ ಆರು ಮ್ಯಾಚ್ ವಿನ್ ಆಗಿ ಸೆಕೆಂಡ್ ಪ್ಲೇಸಲ್ಲಿ ಇದ್ದರು ಅಂತ ಹೇಳ್ಬೋದು. ಒಂದು ಒಳ್ಳೆಯ ಪೈಪೋಟಿ ನಿರೀಕ್ಷಿ ನಿರೀಕ್ಷಿತ್ತು, ಆದರೆ ಫೈನಲಲ್ಲಿ ಆದರೆ ಸಿಡ್ನಿ ಸಿಕ್ಸರಿಂದ ಅಷ್ಟೊಂದು ಉತ್ತಮವಾದ ಪ್ರದರ್ಶನ ಬಂದಿಲ್ಲ. ಇನ್ನು ಬಾಬರ್ ಅಜಾಮ್ ಕೂಡ ಲಾಸ್ಟ್ ಮ್ಯಾಚಲ್ಲೂ ಇರಲಿಲ್ಲ, ಈ ಮ್ಯಾಚಲ್ಲೂ ಇರಲಿಲ್ಲ.
ಇನ್ನು ರೆಕಾರ್ಡ್ಸ್ ನೋಡೋದಾದರೆ ಫಿನ್ ಅಲೆನ್ ಅವರು ಬ್ಯಾಟಿಂಗ್ನಲ್ಲಿ ಹೈಯೆಸ್ಟ್ ಸ್ಕೋರರ್ ಆಗಿದ್ದಾರೆ, ನಾನ್ನೂರ ಅರವತ್ತಾರು. ಸೆಕೆಂಡ್ ಪೊಸಿಷನಲ್ಲಿ ಡೇವಿಡ್ ವಾರ್ನರ್ ಅವರು ನಾನ್ನೂರ ಮೂವತ್ತ್ಮೂರು, ಸ್ಯಾಮ್ ಹಾರ್ಪರ್ ಅವರು ಮುನ್ನೂರ ಎಂಬತ್ತೊಂದು, ಮಿಚೆಲ್ ಮಾರ್ಷ್ ಅವರು ಮುನ್ನೂರ ಅರವತ್ತು, ಆರನ್ ಹಾರ್ಡ್ಲಿ ಅವರು ಮುನ್ನೂರ ಮೂವತ್ತೊಂಬತ್ತು ಹೊಡೆದು ಟಾಪ್ ಫೈವ್ ಪೊಸಿಷನ್ ಅವ್ರು ಹಾಕ್ಸ್ಕೊಂಡ್ರು. ಇನ್ನು ಬಾಲಿಂಗ್ನಲ್ಲಿ ಹ್ಯಾರಿಸ್ ರಾಫ್ ಅವರು ಹನ್ನೊಂದು ಬ್ಯಾ ಹನ್ನೊಂದು ಮ್ಯಾಚಲ್ಲಿ ಇಪ್ಪತ್ತು ವಿಕೆಟ್ ಪಡ್ಕೊಂಡಿದ್ರು. ಆದರೂ ಅವರು ಈ ಇವತ್ತು ಅನೌನ್ಸ್ ಆಗಿರೋ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಸ್ಕ್ವಾಡಲ್ಲಿ ಅವರಿಗೆ ಪ್ಲೇಸ್ ಸಿಕ್ಕಿಲ್ಲ. ಜಾಕ್ ಎಡ್ವರ್ಡ್ಸ್ ಅವರು ಹತ್ತೊಂಬತ್ತು, ಹಾಗೆ ಗುರುವಿಂದರ್ ಸಂಧು ಹದಿನೆಂಟು, ಪೀಟರ್ ಸಿಡ್ಲು ಹದಿನಾರು ವಿಕೆಟ್ ಪಡ್ಕೊಂಡು ಫೋರ್ತ್ ಪೊಸಿಷನ್ ಇದ್ದಾರೆ. ಅವ್ರಿಗೆ ನಲವತ್ತೊಂದು ವರ್ಷ ಆದರೂ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಟಾಮ್ ಕರನ್ ಅವರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ, ಹದಿನಾರು ವಿಕೆಟ್ ತಗೊಂಡು ಐದನೇ ಪೊಸಿಷನಲ್ಲಿ ಇದ್ದರು ಅಂತ ಹೇಳ್ಬೋದು. ಇನ್ನು ಕೆಲವೊಂದು ರೆಕಾರ್ಡ್ಸ್ ನೋಡೋದಾದರೆ ಬಿ ಬಿ ಎಲ್ ಬಿ ಬಿ L ಎಡಿಷ್ನಲ್ಲೇ highest six ಈ ಹೊಡೆದಿದ್ದು ಒಂದು ಪರ್ಸನ್ ಬಂದುಬಿಟ್ಟು ಈ ಸೀಸನಲ್ಲಿ ಮೂವತ್ತೆಂಟು, ಫಿನ್ ಅಲೆನು ನ್ಯೂಜಿಲ್ಯಾಂಡ್ ಪ್ಲೇಯರು, ಅವರು ಒಂದು ಈ ರೆಕಾರ್ಡ್ ಹೋಲ್ಡನ್ನು ಮಾಡಿದ್ದಾರೆ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸೀಸನಲ್ಲಿ ಮಿಚೆಲ್ ಓವನ್ ಅವರು ಮೂವತ್ತಾರು ಹೊಡೆದಿದ್ರು. ಅಲೆಕ್ಸ್ ಹೇಲೆ ಹೇಲ್ಸ್ ಅವರು ಮೂವತ್ತು ಸಿಕ್ಸ್ ಹೊಡೆದಿದ್ದಾರೆ ಒಂದು ಸೀಸನಲ್ಲಿ. ಬೆನ್ ಮೆಕ್ಟಾಟ್ ಅವರು ಇಪ್ಪತ್ತೊಂಬತ್ತು ಹೊಡೆದಿದ್ದಾರೆ. ಮಾರ್ಕ್ ಸ್ಟೋನಿಕ್ಸ್ ಅವರು ಒಂದು ಸೀಸನಲ್ಲಿ ಇಪ್ಪತ್ತೆಂಟು, ಹಾಗೆ ಲಿಮ್ ಲಿವಿಂಗ್ಸ್ಟನ್ಸ್ ಅವರು ಒಂದು ಸೀಸನಲ್ಲಿ ಇಪ್ಪತ್ತೆಂಟು ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಇನ್ನು most captains with B B L final win ಅಂದರೆ ಆಸ್ಟನ್ ಟರ್ನರ್ ಅವರು ಮೂರು ಮ್ಯಾ ಮೂರು ಇನ್ನು ವಿನ್ ಆಗಿದ್ದಾರೆ ಬಿ ಬಿ ಎಲ್. ಹಾಗೆ ಆಡಮ್ ವೋಗ್ಸ್ ಅವರು ಎರಡು ವಿನ್ ಆಗಿದ್ದಾರೆ, ಮೋಯ್ಸಿಸ್ ಹೆನ್ರಿಕೆಸ್ ಅವರು ಎರಡು ವಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು ಆಸ್ಟನ್ ಟರ್ನರಿನ ಕ್ಯಾಪ್ಟನ್ಸಿ ಕೂಡ ಅಂತ ಹೇಳ್ಬೋದು. ಇನ್ನು ಮೊಯ್ಸಿಸ್ ಹೆನ್ರಿಕ್ಸ್ ಅವರು five out of seven B B L ಫೈನಲಲ್ಲಿ ಸ ಅವರು ಏಳು ಸಲ ಕ್ಯಾಪ್ಟನ್ಸಿಲಿ ಫೈನಲ್ ಹೋಗಿದ್ದಾರೆ, ಅಲ್ಲಿ ಎರಡೇ ಸಲ ವಿನ್ ಆಗೋಕ್ಕಾಗಿದ್ದು. ಇನ್ನು ಐದು ಸಲ ಅವ್ರು ಫೈನಲಲ್ಲಿ ಸೋತಿದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಕ್ಯಾಪ್ಟನ್ಸಿನೇ ಅಂತ ಹೇಳ್ಬೋದು. ಆದರೆ ಫೈನಲಲ್ಲಿ ಸ್ವಲ್ಪ ಐದು ಸಲ ಸೋತಿರೋದು ಒಂದು ನಿರಾಶಾದಾಯಕ ಅಂತ ಅವರಿಗೆ ಹೇಳ್ಬೋದು ಹೆನ್ರಿಕೆಸಿಗೆ. ಇನ್ನು ಆಸ್ಟನ್ ಟರ್ನರ್ ಅವರು first two win B B ಎಲ್ಲಲ್ಲಿ final as A player ಆಗಿದ್ದಾರೆ, ರೆಕಾರ್ಡ್ ಹೋಲ್ಡರ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮೋಸ್ಟ್ ಟೈಟಲ್ಸ್ ವಿನ್ ಫ್ರಾಂಚೈಸಿ ಲೀಗಲ್ಲಿ ಬಂದರೆ ಪರ್ತ್ ಸ್ಕಾಚರ್ಸ್ ಅವರು ಇದ್ದಾರೆ ಟಾಪಲ್ಲಿ ಆರು ವಿನ್ನು. ಮುಂಬೈ ಇಂಡಿಯನ್ಸ್ ಇದ್ದಾರೆ ಐದು I P ಎಲ್ಲಲ್ಲಿ, ಸಿ ಎಸ್ ಕೆ ಇದ್ದಾರೆ ಐದು I P ಎಲ್ಲಲ್ಲಿ, ಟ್ರಿನಿಡೆಂಟ್ ಟ್ರಿನಿ ಟ್ರಿನಿ Trinbago Knight Riders C P L Caribbean Premier ಲೀಗಲ್ಲಿ ಅವರು ಐದು ಸಲ ವಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಓವರಾಲಾಗಿ ಪರ್ತ್ ಸ್ಕಾಚರ್ಸ್ ಅವರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಆರನೇ ಟ್ರೋಫಿ ಅವ್ರು ಹಾಸ್ಕೊಂಡ್ರು ಅಂತ ಹೇಳ್ಬೋದು. ಇಲ್ಲಿಗೆ ಬಿ ಬಿ ಎಲ್ ಕೂಡ ಇವತ್ತು ಎಂಡ್ ಆಯಿತು ಅಂತ ಹೇಳ್ಬೋದು. ಈ ಸೀಸನ್ನು ಒಂದು ಉತ್ತಮ ಸೀರೀಸ್ ಆಗಿತ್ತು ಅಂತಲೇ ಹೇಳ್ಬೋದು. ಇದಿಷ್ಟು B B L final highlights. ಧನ್ಯವಾದಗಳು.